ಸಂದರ್ಭದಲ್ಲಿ ಒಬ್ಬಳು ಹೆಣ್ಮಗಳು ಸಾಧನೆ ಮಾಡಿದ್ದಾಳೆ, ಅದನ್ನ ಆ, ಖುಷಿ ಅನುಭವಿಸುತ್ತಾ ನಾನು ಒಂದು ಮಹಿಳೆಯ ಮಹತ್ವ ಬಗ್ಗೆ ಬರೆದಂತ ಒಂದು ಕವಿತೆಯನ್ನ ಇಲ್ಲಿ ವಾಚನ ಮಾಡಕ್ಕೆ ಇಷ್ಟಪಡ್ತೀನಿ. ನನ್ನ ಕವಿತೆಯ ಶೀರ್ಷಿಕೆ ಹೆತ್ತವಳ ಪ್ರೀತಿ ಹವಳ. ಹೆತ್ತವಳ ನಿಂದಿಸಬೇಡ ತಮ್ಮ, ಈ ಲೋಕಕ್ಕೆ ಅವಳೇ ಅಮ್ಮ. ನಿನ್ನ ಜನ್ಮಕ್ಕೆ ಕಾರಣ ಅವಳೆ, ನಿನ್ನ ಸಾಧನೆಗೆ ದಾರಿ ಅವಳೆ. ನಿನ್ನ ಮಾತೆ ಅವಳ ಆಭರಣ, ನಿನ್ನ ನಗುವೆ ಅವಳ ಪಂಚಪ್ರಾಣ, ನಿನ್ನ ನಗುವೆ ಅವಳ ಪಂಚಪ್ರಾಣ. ಅವಳ ಮಾತ ಮುರಿಯಬೇಡ, ಅವಳ ಮನಸ್ಸ ನೋಯಿಸಬೇಡ. ನಿನ್ನ ನೋವಿಗೆ ಕರಗುವ ಕರಳು, ನಿನ್ನ ನೋವಿಗೆ ಕರಗುವ ಕರಳು, ನಿನ್ನ ಮೇಲೆಯೇ ಅವಳ ನೆರಳು, ನಿನ್ನ ಮೇಲೆಯೇ ಅವಳ ನೆರಳು. ನಿನಗೆ ತಿನಿಸಿದ ಅವಳ ಕೈತುತ್ತು, ನಿನಗೆ ತಿನಿಸಿದ ಅವಳ ಕೈತುತ್ತು, ಇದಕ್ಕೆ ಸಾಟಿಯೇ ನಿನ್ನ ಸಂಪತ್ತು, ಇದಕ್ಕೆ ಸಾಟಿಯೇ ನಿನ್ನ ಸಂಪತ್ತು. ಕೊನೆಗಾಲದಲ್ಲಿ ಆಸರೆ ನೀನೆ, ಕೊನೆಗಾಲದಲ್ಲಿ ಆಸರೆ ನೀನೆ, ಮುಡಿಪಾಗಿಡು ನಿನ್ನ ಉಸಿರನ್ನು, ಮುಡಿಪಾಗಿಡು ನಿನ್ನ ಉಸಿರನ್ನು. ಹೆತ್ತವಳ ನಿಂದಿಸಬೇಡ ತಮ್ಮ, ಈ ಲೋಕಕ್ಕೆ ಅವಳೆ ಅಮ್ಮ, ಈ ಲೋಕಕ್ಕೆ ಅವಳೆ ಅಮ್ಮ. ನಮಸ್ಕಾರ.